ಈ ತರ ಪ್ಲೇಸ್ಗಳು ನಮ್ಮ ಅಕ್ಕಪಕ್ಕನೇ ಇರ್ತವೆ. ಎಲ್ಲ ಕಲ್ಲು ಬಂಡೆ ಸುತ್ತ. ಹುಷಾರು ಬ್ರೋ. ಎಲ್ಲೋ ಈ ಚಿಕ್ಕಮಗಳೂರು ಒಳಗಡೆ ಅಥವಾ ಮಡಿಕೇರಿ ಒಳಗಡೆ ಬಂದಿರೋ ತರ ಫೀಲ್ ಆಗ್ತಾ ಇದೆ. ಹೆಂಗಿದೆ ಅಂದವೋ ಅಂದವೋ ಕನ್ನಡ ನಾಡು. ನೋಡಿ, ಮಳೆ ಬಂದ್ರೆ ಯಾವ ತರ ಕಾಣಿಸುತ್ತೆ, ವೆದರ್ರೇ ಒಂಥರ ಚೇಂಜ್ ಆಗೋಯ್ತದೆ. ನಮ್ಮ ಗಣಪತಿ ಸ್ನಾನ ಮಾಡ್ಕೊಂಡು ಬಿಡಪ್ಪನ ಕಪ್ಪಡಪ್ಪ. ನೋಡಿ, ನಮ್ಮ ಕನ್ನಡದ ಬಾವುಟ ಹಾರಾಡ್ತಾ ಇದೆ. ಆಹಾ, ತಂಪನೆ ವಾತಾವರಣ. ನೆನ್ನೆ ಮಳೆ ಬಂದಿರೋದಕ್ಕೆ ಅದಕ್ಕೂ ಫುಲ್ ಚಿಲ್ಡ್ ವೆದರು. ಈ ಟ್ರಿಪ್ಪು ಒಂದು ಸಡನ್ ಪ್ಲಾನ್ ಅಂತಾನೆ ಹೇಳ್ಬೋದು. ನಿನ್ನೆ ರಾತ್ರಿ ಹತ್ತು ಗಂಟೆಲಿ ಇದು ಪ್ಲಾನ್ ಆಗಿದ್ದು. ಇವತ್ತಿನ ನಮ್ಮ ಮೊದಲನೇ ಡೆಸ್ಟಿನೇಷನ್ ನಾವು ಅನ್ಕೊಂಡಿರೋದು Parvatammana Betta ಅಂತ. ಈ ಆಲೂರು ಅಥವಾ ಸಕಲೇಶ್ಪುರ ಹತ್ರ ಬರ್ತದೆ. ಬೆಳ್ಳೂರು ಕ್ರಾಸ್ಗೆ ಬಂದೆ ಬ್ರೋ. ನೋಡಿ, ಏಳುವರೆ ಕರೆಕ್ಟಾಗಿ ಏಳುವರೆ ಅಂದೆ. ಟೈಮ್ ಅಂದ್ರೆ ಟೈಮ್. ಹಾಯ್.
ಕ್ಯಾಮ್ರಾ ಎಲ್ಲ ಆನ್ ಮಾಡ್ಕೊಂಡೆ ಬಂದಿದ್ದೀರಾ?
ಹಾಂ, ಇನ್ನೇನು ಬೇಕಲ್ಲ ಯೂಟ್ಯೂಬ್. ಇವಾಗ ಇವಾಗ ಬಂದ್ರಾ? ಫೈವ್ ಮಿನಿಟ್ಸ್ ಆಯ್ತಾ? ಫೋನ್ ಮಾಡ್ತಾಗ ಬಂದಿದ್ದಾ? ಸರಿ ಸರಿ. ಸೊ ವಿಕಾಸ್ ರಾವ್ ಅಂತ ಇವ್ರದ್ದು ಇನ್ಸ್ಟಾಗ್ರಾಮ್ ಹ್ಯಾಂಡ್ಲ್ ಇದೆ, ಬೇಕಾದ್ರೆ ಅಲ್ಲಿ ನೀವು ಫಾಲೋ ಮಾಡ್ಬೋದು. ಇವರು ಟ್ರಾವೆಲ್ ಮಾಡ್ತಾ ಇರ್ತಾರೆ. ನೋಡ್ರಪ್ಪ, ನಮ್ಮ ಇಂಡಿಯನ್ ಜುಗಾಡು. ಹಾಂ, ಸಾಯಿಬಾಬಾನ ಮಂದಿರದ ಹತ್ರ ಯಾರೋ ಫುಲ್ಲು ಬಸ್ಸೇ ಬಂದ್ಬಿಡುತ್ತಲ್ಲಪ್ಪ ಇಲ್ಲಿ. ಹಿಂಗೆ ತಿರುಗಿಸಿ ನಿಲ್ಲಿಸ್ಬಿಡಿ ಹಿಂಗೆ. ಸ್ನೇಹಿತರೆ, ಇವಾಗ ಸಾಯಿಬಾಬಾನ ದೇವಸ್ಥಾನ ಹತ್ರ ಬಂದಿದೀವಿ. ಒಂದು ಫುಟ್ ಸ್ಟಾಪ್ ಹಾಕೊಂಡು ನಿಂತಿದೀವಿ. ಇವತ್ತಾಕೋ ಯಾವ ಹೋಟ್ಲುಗಳು ಓಪನ್ ಆಗಿಲ್ಲ ಗುರು. ಭಾನುವಾರ ಅಂತ ಅಂದ್ಬಿಟ್ಟು ಮೋಸ್ಟ್ಲಿ ಎಲ್ಲ ಏನ್ ರಜೆ ಮಾಡ್ಬಿಟ್ಟವ್ರ? ಅಲ್ಲ, ಭಾನುವಾರನೇ ಈ ರೋಡಲ್ಲಿ ವ್ಯವಹಾರ ಆಗೋದೇ ಭಾನುವಾರ. ನೋಡಿದ್ರೆ ಭಾನುವಾರನೇ ಕ್ಲೋಸ್ ಮಾಡ್ಕೊಂಡ್ಬಿಟ್ಟವ್ರಲ್ಲ. ಇವಾಗ ಚನ್ನರಾಯಪಟ್ಟಣ ಬೈಪಾಸ್ ಇದೆಯಲ್ಲ, ಅದು ಬಿಟ್ಟು ಮುಂದೆ ಬಂದಿದೀವಿ. ಇನ್ನು ಹಾಸನ ಒಂದು ಮೂವತ್ತೆರಡು ಮೂವತ್ಮೂರು ಕಿಲೋಮೀಟರ್ ಇದೆ ಅಷ್ಟೇ. ಏನ್ ಫ್ಯಾನ್ಗಳು ನೋಡಿ ಯಾವ ತರ ಕಾಣಿಸ್ತಾ ಇದೆ. ಈ ಮಾವನೂರು ಮಲ್ಲೇಶ್ವರ ದೇವಸ್ಥಾನ ಬರ್ತದ ಬೆಟ್ಟದ ರೇಂಜು, ಆ ಬೆಟ್ಟದ ರೇಂಜ್ ಇದು. ಇದು ಅದೇ ಇಂದಿರಾ ಪ್ರಸ್ಥ. ಫಸ್ಟ್ ಟೈಮು ಇಲ್ಲಿ ತಿಂಡಿಗೆ ನಿಲ್ಲಿಸ್ತಾರ.
ನಾನು ಒಂದ್ಸರಿ ಟ್ರೈ ಮಾಡಿಲ್ಲ ಇಲ್ಲ ಇವೆರಡರಲ್ಲೂ. ನೋಡೋದ ಬನ್ನಿ. ಟೈರ್ ಇದಾಗೋದ ನೋಡ್ರಪ್ಪ. ಹಿಂದಿ ಇಲ್ಲ ಹಿಂದಿ ಇಲ್ಲ ಅಂತ ಬಡ್ಕೊಳ್ಳೋರು ಇಲ್ಲೆಲ್ಲ ಕನ್ನಡನೇ ಇಲ್ಲ ಅಂತ ಅನ್ಬೇಕು, ಹಿಂದಿನೇ ಜಾಸ್ತಿ ಇರೋದು. ನೋಡಿ ಇಲ್ಲಿ ಮೂರ್ ಕಡೆ ಹಾಕೋರೆ, ಮೂರ್ ಕಡೆನೂ ಹಿಂದಿಲೇ ಹಾಕೋರೆ, ಕನ್ನಡದಲ್ಲಿ ಇಲ್ವೇ ಇಲ್ಲ, ಹಿಂದಿ ಇಂಗ್ಲೀಷು. ಸೊ ಏನೋ ಹಿಂದಿ ಇಲ್ಲ ಹಿಂದಿ ಇಲ್ಲ ಅಂತ ಸಾಯ್ತವೆ. ಹಿಂದಿ ಇರೋ ಅವಶ್ಯಕತೆನೇ ಇಲ್ಲ ಇಲ್ಲಿ. ಒಂದು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಇದೆ ಅಷ್ಟೇ ಇವತ್ತಿನ ಮೊದಲನೇ ಡೆಸ್ಟಿನೇಷನ್ನು ಶ್ರೀ Parvatammana Betta.
Continue for seven kilometers.
ಯಾಕೋ ಇನ್ನೂ ಮೋಡದ ಸೂಚನೆನೇ ಇಲ್ಲ. ಮರ ನೋಡಿ ಹೆಂಗ್ ಹೆಂಗೆ ಸಖತ್ತಾಗಿದೆ. ಓಹೋ, ಈ ಕಡೆ ಕೆರೆ, ಕೆರೆ ಅಲ್ಲ ಹೊಂಡ ಅದು. ಆ ಮೇನ್ ರೋಡಿಂದ ಒಳಗಡೆ ಬಂದ ತಕ್ಷಣ ನೋಡಿ ಯಾ ಹೆಂಗಿದೆ ಒಳ, ಫುಲ್ ವೆಸ್ಟರ್ನ್ ಘಾಟ್ ಫೀಲು. ಓಹೋ ಗಮನ. ಓಹೋ ಕಾಫಿ ಗಿಡಗಳು ಗುರು ಇಲ್ಲಿ, ಕಾಫಿ ತೋಟನೇ ಅದೇ. ನಾ ಇದೇನು ಕಾಫಿ ತೋಟದ ಹೂಗಳ ಸ್ಮೆಲ್ ಥರ ಇದೆಯಲ್ಲ ಅನ್ಕೋತಾ ಇದ್ದೀನಿ. ಈ ಥರ ಪ್ಲೇಸ್ಗಳು ನಮ್ಮ ಅಕ್ಕಪಕ್ಕನೇ ಇರ್ತವೆ, ನಮಗೆ ಗೊತ್ತಿರಲ್ಲ. ಓಹೋ ಇಲ್ಲ ನೋಡಿ ಹೆಂಗ್ ಬೆಳೆದಿದೆ ಕಾಫಿ ಹೂಗಳು. ಇದು ನಲ್ಲೂರು ಅನ್ನೋ ಗ್ರಾಮ ಇದು. ಎಲ್ಲೋ ಈ ಚಿಕ್ಕಮಗಳೂರು ಒಳಗಡೆ ಅಥವಾ ಮಡಿಕೇರಿ ಒಳಗಡೆ ಬಂದಿರೋ ಥರ ಫೀಲ್ ಆಗ್ತಾ ಇದೆ. ಫುಲ್ಲು ಎಲ್ಲ ಕಡೆನೂ ಕಾಫಿ ತೋಟ, ಈ ಕಡೆನೂ ಕಾಫಿ ತೋಟ, ಮರಗಳೆಲ್ಲ ನೋಡಿ ಹೆಂಗಿದೆ. ಏಯ್ ಸಖತ್ತಾಗಿದೆ ಗುರು. ಇಲ್ಲಿ ನೋಡಿ ಮನೆಗಳು ಕೂಡ ಇವಾಗ ಈ ಮಲೆನಾಡು ಸ್ಟೈಲಲ್ಲೇ ಬಂದ್ಬಿಟ್ಟವೆ ಮನೆಗಳು. ನೋಡಿ ಇಲ್ಲಿ ಈ ಕಡೆ ನೋಡಿ, ಇಲ್ಲೊಂದಿದೆ ಮನೆ, ಅದು ಕೂಡ ಮಲೆನಾಡು, ಎಲ್ಲ ಫುಲ್ ಮಲೆನಾಡು ಸ್ಟೈಲೇ ಗುರು. ಅದ್ಭುತ ಅದ್ಭುತ ಗುರು. ಓ ಮೇನ್ ರೋಡ್ ಮೇನ್ ರೋಡಲ್ಲಿ ಹೋಗಿದ್ರೆ ಈ ಥರ ಸಿಗ್ತಾ ಇರಲ್ಲ ನಮಗೆ. ಸಕಲೇಶ್ಪುರಕ್ಕೆ ಹೋಗಿದ್ರು ಈ ಥರ ಸಿಗ್ತಾ ಇರಲ್ಲ. ಹೆಂಗ್ ಸಖತ್ತಾಗಿದೆ ನೋಡು ಗುರು ಫುಲ್ಲು. ಏಯ್ ಏ ಹೇ ಹೇ ಅಂದವೋ ಅಂದವೋ ಕನ್ನಡ ನಾಡು, ಹೇ, ನನ್ನ ಬೀಡು ಅಲ್ಲಿದೆ ನೋಡು, ಚಂದವೋ ಚಂದವೋ ನನ್ನ ನೋಡು, ಹೇ, ಕಾವೇರಿ ನಡೆವಳು ನನ್ನ ಮನೆಯ ಅಂಗಳದಲ್ಲಿ.
ಓ ಅಲ್ಲಿ ಕಾಣಿಸ್ತಾ ಇದೆ ಗುರು ಬೆಟ್ಟ, ಅದೇನೆ ಬೆಟ್ಟ ಕಾಣಿಸ್ತಾ ಇದೆ, ಮತ್ತೆ ದೇವಸ್ಥಾನನೂ ಕಾಣಿಸ್ತಾ ಇದೆ. ಈ ಕಡೆ ಗುಡ್ಡ. ಆಹಾ, ಇಲ್ಲ ನೋಡಿ ಶಿವನ ವಿಗ್ರಹ. ಓಹೋ, ಆನೆಗಳೆಲ್ಲ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನ್ ಬ್ರೋ? ಇರ್ಲಿ ಇರ್ಲಿ ಬನ್ನಿ, ನಾವು ಅದನ್ನು ಕರ್ಕೊಂಡು ಹೋಗೋದ್ ಜೊತೆಲಿ. ನೋಡಿ ಇಲ್ಲಿ ಕೊಳ ಇದೆ. ಏಯ್ ಚೆನ್ನಾಗದ ಗುರು ಪ್ಲೇಸು. ಇದೊಂಥರ ಇದೊಂಥರ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸು. ಸುಮಾರು ಜನ ರಿವ್ಯೂ ಹಾಕಿದ್ದಾರೆ, ಒಂದು ಮುನ್ನೂರಿಂದ ನಾನ್ನೂರವರೆಗೂ ಬಂದಿದೆ ರಿವ್ಯೂಸು. ಬಟ್ ಇನ್ನೂ ಅಷ್ಟು ಯಾರಿಗೂ ಗೊತ್ತಿಲ್ಲ. ಹತ್ಸಕ್ಕೇನಿಲ್ಲ ಗುರು, ಹಸ್ಬಿಡ್ಬೋದು, ಇಳಿಬೇಕಾರೆ ಇಳಿಬೇಕಾರೆ ಇರೋದು. ಊ ಸ್ನೇಹಿತರೆ ನೋಡಿ, ನೇಚರ್ ಅಷ್ಟು ಅದ್ಭುತವಾಗಿದೆ. ಫುಲ್ಲು ಎಲ್ಲ ಕಡೆನೂ ಹಸಿರು ಹಸಿರು ಹಸಿರು. ಇದು ನೋಡಿ ಗುರು, ಈ ಬೆಟ್ಟ ಹೆಂಗ್ ಕಾಣಿಸ್ತಾ ಇದೆ. ಮಾನ್ಸೂನ್ ಟೈಮಲ್ಲಿ ಇದು ಅಂತೂ ಫುಲ್ಲು ಫಾಗ್ ಕವರ್ ಆತಂತೂ ಅಲ್ಟಿಮೇಟ್ ಆಗಿ ಕಾಣಿಸ್ತದೆ. ಎಲ್ಲಿ ಐದಾ ರೋಡ್ ಐತಾ? ಬಿಡು ಬ್ರೋ, ಸ್ವಲ್ಪ ಟ್ರೆಕ್ಕಿಂಗ್ ಮಾಡೋದ.
ನಾನು ಇಲ್ಲಿಂದ ಹೋಗ್ಬೇಕು. ಮೇ ಬಿ ನಡ್ಕೊಂಡು ಹೋಗೋದಾದ್ರೆ
ಇಲ್ಲ ಬನ್ನಿ, ನೀನು ಹಿಂಗೆ ಓಡೋಗದ, ಹಿಂಗೆ ಹೋಗ್ಬೇಕಾಗಿರೋದು. ಸ್ನೇಹಿತರೆ ನೋಡಿ, ಈ ಥರ ಬಂಡೆಗಳ ಮೇಲೆ ನಡ್ಕೊಂಡು ಹೋಗೋ ಮಜಾನೇ ಬೇರೆ. ಅದೇ ಫುಲ್ಲು ಸ್ವಲ್ಪ ಗ್ರಿಪ್ ಆಗಿರೋ ಶೂ ಹಾಕೋ ಬರ್ಬೇಕು. ಆಮೇಲೆ ಮಳೆಗಾಲದಲ್ಲಿ ಸ್ವಲ್ಪ ಸ್ಕಿಡ್ ಆಗ್ತದೆ, ಎಲ್ಲ ಪಾಚಿ ಎಲ್ಲ ಕಟ್ಬಿಟ್ಟು. ಬಟ್ ಇವಾಗೇನಾಗಲ್ಲ.
ಇಲ್ಲೊಂದು ಚಿಕ್ಕ ಕೊಳ ಥರ ಇದೆ. ಈ ಥರ ಕೊಳನ ನಾವು ಅರಸೀಕೆರೆಯಲ್ಲಿ ಜೇನುಕುಲ ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲೂ ಕೂಡ ನೋಡ್ತೀವಿ. ಅಲ್ಲಿ ನೋಡಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಅದೇ ಶಿವನ ದೇವಸ್ಥಾನ. ನಂತರ ಗಾಡಿ ನಿಲ್ಸಿರೋ ಜಾ ಗಾಡಿ ನಿಲ್ಸಿರೋ ಜಾಗದಿಂದ ಒಂದು ಕಾಲು ಗಂಟೆ ನಡ್ಕೊಂಡು ಬಂದರೆ, ಬೆಟ್ಟ ಹತ್ಕೊಂಡು ನಡ್ಕೊಂಡಲ್ಲ ಬೆಟ್ಟ ಹತ್ಕೊಂಡು ಬಂದರೆ ದೇವಸ್ಥಾನ ಸಿಗ್ತದೆ. ಮಾತ್ರ ತ್ರೀ ಸಿಕ್ಸ್ಟಿ ಡಿಗ್ರಿ ಫುಲ್ಲು ಸುತ್ತಮುತ್ತನ ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ವಾತಾವರಣ, ಪರಿಸರ ಚೆನ್ನಾಗಿದೆ ಮಾತ್ರ. ಇವಾಗ ಸ್ವಲ್ಪ ಮೋಡ ಆಗ್ತಾಯಿದೆ. ಇದು ಸಕಲೇಶ್ಪುರದಿಂದ ಒಂದು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗ್ತದೆ. ಹಾಸನದಿಂದ ಒಂದು ಮೂವತ್ತಾಯ್ತದ, ಮೂವತ್ತೈದು ಹಾಸನದಿಂದ ಒಂದು ಮೂವತ್ತೈದು ಆಗ್ತದೆ. ಆರಾಮಾಗಿ ಬರ್ಬೋದು ಒನ್ ಡೇ ಔಟಿಂಗಿಗೆ. ಮತ್ತು ಮಕ್ಳುಗಳಿಗೆಲ್ಲ ಈಸಿ ಇದೆ ಟ್ರೆಕ್ಕಿಂಗು, ಕಷ್ಟ ಏನಿಲ್ಲ. ಹಾಂ, ಹಂಗೆ ಹೋಗ್ಬೋದು. ನೋಡ್ರಪ್ಪ, ಎಲ್ಲಾರು ಅಮರ ಪ್ರೇಮಿಗಳು ಎಲ್ಲೂ ಬಿಟ್ಟಿಲ್ಲ. ಇಲ್ಲೂ ಇದೆ, ಅಲ್ಲೂ ಇದೆ, ಅಲ್ಲೂ ಉದ್ದಕ್ಕೂ ಇದೆ. ಇದು ಯಾರೋ ಕೇನೋ ಏನೋ ಅದೇ, ಕೆ ಎನ್ ಎಸ್ ಏನೋ ಅದೇ. ಇಲ್ಲಿ ನೋಡಿ ಎಮ್ ಐ ಎಲ್ಲ ಲವರ್ಸ್ಗಳು ಮೊಬೈಲಲ್ಲಿ ಮೆಸೇಜಾರು ಕಳ್ಸೋರು ಆಯ್ತು, ಇಲ್ಲಿ ಬಂದು ಕೇಳ್ತದೆ. ಇಲ್ಲಿಂದ ನಡ್ಕೊಂಡು ಬರಬೇಕು. ನೋಡಿ, ಸುಸ್ವಾಗತ. ಇದು ಪಾರ್ವತಿ ಅಮ್ಮನವರು ಇರಬೇಕಿದು. ನೋಡಿ, ಇದು ಕೂಡ ಫುಲ್ಲು ಹಳೆಯ ದೇವಸ್ಥಾನ, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದು ಬಂದು ನಮಗೆ ಶಿವನ ದೇವಸ್ಥಾನ. ಓ, ಬಕ್ಕೊಂಡು ಹೋಗ್ಬೇಕು ಗುರು ಇಲ್ಲಿ, ಇಲ್ಲ ತಲೆ ಹೊಡೆಯುತ್ತದೆ.
In fifty meters, you will arrive at your destination.
O, ದೇವಸ್ಥಾನದಲ್ಲಿ ಫುಲ್ಲು ಶೆಕೆ ಶೆಕೆ ಆಗ್ತಿದೆ. ಬಟ್ ಇದ್ರ ವೈಬೇ ಒಂಥರ ದೇವಸ್ಥಾನ.
G P S signal lost.
But ಈ ದೇವಸ್ಥಾನಗಳಲ್ಲಿ ವೈಬೇ ಒಂಥರ ಇರ್ತದೆ ಗುರು. ಯಾವುದೇ ದೇವಸ್ಥಾನಕ್ಕೆ ಹೋಗಿ ಸೇಮ್ ಫೀಲ್ ಆಗ್ತದೆ, ಒಂಥರ ಪಾಸಿಟಿವ್ ಎನರ್ಜಿ ಮತ್ತು ಅಲ್ಲಿನ ಏನಂತಾರೆ ಸುವಾಸನೆ ಎಲ್ಲ ಒಂದೇ ಥರ ಬರ್ತದೆ. ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತಗೊಂಡು ಹೊರಡೋಣ. ಬೀಳ್ತೈತೆ ಗುರು.
ಸ್ನೇಹಿತರೆ, ದೇವಸ್ಥಾನಕ್ಕೆ ಬಂದರೆ ನಿಮಗೆ ತ್ರೀ ಸಿಕ್ಸ್ಟಿ ವ್ಯೂವಲ್ಲೂ ಕೂಡ ಬೆಟ್ಟದ ರೇಂಜು ಮತ್ತು ಹಚ್ಚ ಹಸಿರಿನ ವಾತಾವರಣ ನೋಡ್ಬೋದಿಲ್ಲ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಈ ಕಡೆನೂ ಹಂಗೆ ಇದೆ ಫುಲ್ಲು ನೋಡಿ, ಫುಲ್ ಈ ಕಡೆನೂ ಹಂಗೆ ಇದೆ, ಇಲ್ಲೂ ಹಂಗೆ ಇದೆ. ನಾವು ಹಿಂಗೋದ್ರು ಇಲ್ಲೂ ಕೂಡ ಫುಲ್ಲು ಬೆಟ್ಟದ ರೇಂಜು ಚೆನ್ನಾಗಿದೆ ಗುರು ಮಾತ್ರ. ನಿಜ ಇದೊಂದು ನಿಜ. ನೀವೇ ಹಾಸನ ಹತ್ರ ಇದ್ದರೆ ಮೋಸ್ಟ್ಲಿ ಎಲ್ಲ ಗೊತ್ತಿರುತ್ತೆ, ಹಾಸನದ ಹತ್ರದವ್ರಿಗೆ, ಹಾಸನ ಸಕಲೇಶ್ಪುರದ ಹತ್ರದವ್ರಿಗೆ. ಗೊತ್ತಿಲ್ಲ ಅಂತಂದರೆ ಈ ಪ್ಲೇಸ್ನ ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಹಾಸನ ಅಂತಲ್ಲ, ನಮ್ಮ ಮೈಸೂರು, ಮಂಡ್ಯ ಅಲ್ಲಿವರೆಗೂ ಕೂಡ ಇದೇನು ಜಾಸ್ತಿ ಕಿಲೋಮೀಟರ್, ನಮಗೆ ನೂರ ಇಪ್ಪತ್ತೈದು ಕಿಲೋಮೀಟರ್ ಆಗ್ತದೆ ಅಷ್ಟೇ ನಾಗಮಂಗಲದಿಂದ. ಇಷ್ಟು ಹತ್ರದಲ್ಲಿ ಇಷ್ಟು ಚೆನ್ನಾಗಿರೋ ಪ್ಲೇಸು ನಾವು ಮಿಸ್ ಮಾಡ್ಕೊಳ್ಳೇಬಾರ್ದು. ಬಂದರೆ ಪರಿಸರನ ಸ್ವಚ್ಛವಾಗಿ ಇಟ್ಕೊಳ್ಳಿ, ಪ್ಲೇಸ್ನ ಎಂಜಾಯ್ ಮಾಡಿ, ಬಟ್ ಪರಿಸರನ ಹಾಳು ಮಾಡಬೇಡಿ. ಸ್ವಲ್ಪ ಹೊತ್ತು ಕುತ್ಕೊಂಡು ನೇಚರ್ನ ಎಂಜಾಯ್ ಮಾಡೋಕ್ಕಂತೂ ನಿಜವಾಗ್ಲೂ ಒಂದು ಸೂಕ್ತವಾದ ಸ್ಥಳ. ಹಾ ಹಾ, ಎಂಥ ಅದ್ಭುತ ನೋಡು ಗುರು. ಸ್ನೇಹಿತರೆ, ಶ್ರೀ ವೀರಭದ್ರಸ್ವಾಮಿ ಕೆಂಚಮ್ಮ ದೇವಿ ಮೂಲಸ್ಥಾನಕ್ಕೆ ದಾರಿ ಅಂತ ಇದೆ. ಬನ್ನಿ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡೋಣ. ಅವ್ರದ್ದು ಎಕ್ಸ್ಪಲ್ಸು, ನಮ್ಮದು ಎಂಟಾರ್ಕ್. ಹೂ, ಫುಲ್ ಕಾಫಿ ತೋಟದೊಳಗಡೆ ಗುರು. ಓಹೋ ನೋಡಿ, ಹಿಂಗೆ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕಾಗಿರೋದು.
ಒಳ್ಳೆ ಚೆನ್ನಾಗಿದೆ ಒಳೊಳಗಡೆನೆ ಫುಲ್ಲು ಕಾಫಿ ತೋಟ ಒಳಗಡೆ ನೋಡಿ. ಇದೆಲ್ಲ ಕಾಫಿ ಹೂಗಳೆಲ್ಲ ಒಣಗೋಗವಪ್ಪ ಬಿಸಿಲಿಗೆ. ಫುಲ್ಲು ಕಾಫಿ ತೋಟದ ಮಧ್ಯೆ ಇರುವಂಥ ದೇವಸ್ಥಾನ ವೀರಭದ್ರ ಸ್ವಾಮಿ ಕೆಂ ಕೆಂಚಮ್ಮ ದೇವಿ ದೇವಸ್ಥಾನ. ಇಲ್ಲಿ ಎರಡು ಮೆಟ್ಲಿದೆ ಅಲ್ಲ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಹುಡುಗರು ನೋಡ ಯಾನ ಯಾನಕ್ಕೆ ಬಂದಂಗೆ ಫುಲ್ಲು ಗುಹೆ ಒಳಗಡೆ ಹುಷಾರಾಗಿರ್ಬೇಕು, ಇಲ್ಲ ಜೇನು ನೊಣಗಳೆಲ್ಲ ಬೇಕು ನಾವು. ಹಾಂ ಸ್ನೇಹಿತರೆ, ಮೋಸ್ಟ್ಲಿ ಇದು ಇನ್ನೂ ಗುಹೆ ಒಳಗಡೆ ಹೋಗ್ಬೇಕು ಅನಿಸ್ತದೆ. ಇದು ಇಲ್ಲೊಂದು ದೇವರ ವಿಗ್ರಹ ಇದೆ, ಬಟ್ ಇಲ್ಲೊಂದು ಗುಹೆ ಥರ ಕಾಣಿಸ್ತಾ ಇದೆ. ಎಲ್ಲ ನೋಡಿ ಫುಲ್ಲು ಕಲ್ಲು ಬಂಡೆ ಸುತ್ತ. ಹುಷಾರೊಬ್ರು ನೋಡ್ಕೊಂಡತ್ತು.
ಆ ಕಡೆ ಅಲ್ಲಿ ಮತ್ತೊಂದು ಮೆಟ್ಲಿದೆ.
ಇದು ಹಳೆ ಕಾಲದಲ್ಲೆಲ್ಲ ಸುಣ್ಣದಲ್ಲಿ ಕಟ್ರೆ ಮಾಡೋಂಥದ್ದು, ಸುಣ್ಣ ಅಲ್ಲ ಮಣ್ಣಲ್ಲಿ, ಸರಿ. ನೋಡಿ ಫುಲ್ಲು ಇದು ಕಾಫಿ ತೋಟ ಹಿಂದಗಡೆ ಫುಲ್ಲು ಸ್ಲಿಪ್ಪರಿ ಸ್ಲಿಪ್ಪರಿ ನೋಡಿ. ನೋಡ್ರಪ್ಪ, ಇಲ್ಲಿ ಇದೇನು ಗೆದ್ಲುತ್ತಲೋ ಇಲ್ಲ ಆವುತ್ತನೋ ಗೊತ್ತಿಲ್ಲ. ಮೋಸ್ಟ್ಲಿ ಆವಂಗೆ ಇಷ್ಟೊಂದು ಇದ್ದಾದ್ಮೇಲೆ ಯಾವ ಯಾವ ಇರ್ಬೋದಲ್ವ, ಏನೋ ಗೊತ್ತಿಲ್ಲ ಕಣಪ್ಪ. ಇಲ್ಲೆಲ್ಲ ಬರಕ್ಕೆ ಹೋಗ್ಬಿಡಿ, ಸುಮ್ಮನೆ ದೇವಸ್ಥಾನ ನೋಡಿಕೊಂಡು ಹೋಗಿ. ಆಹಾ, ಅದ್ಭುತ ಅದ್ಭುತ ಮನೋಹರ. ಈ ಕಡೆ ಕೆರೆ, ಕೆರೆಯಲ್ಲಿ ತಾವರೆ ಹೂವು.